ಎಲ್ಲ ಓಟನ್ನು ಕಸ್ಕೊಂಡು ತಮ್ಗೆ ಯಾರು ಬೇಕಾದ್ರೆ ಉಳಿಸ್ಕೊಂಡು ಒಂದು ದೊಡ್ಡ ಅನ್ಯಾಯ ಆಗೈತಿ. ಅದ್ರ ವಿರುದ್ಧ ಏನಾದ್ರು ಬದಲಾವಣೆ ಮಾಡ್ಬೇಕಾದ್ರೆ ಎಲ್ಲಾ ರೈತರು ಎಚ್ಚೆತ್ತುಕೊಂಡ ರಾಮದುರ್ಗ ತಾಲೂಕಿನ ಆಸ್ತಿ ರಾಮದುರ್ಗ ತಾಲೂಕಿಗೆ ಉಳಿಬೇಕು, ಒಂದು ವ್ಯಕ್ತಿಗೆ ಉಳಿಬಾರ್ದು ಅಂತ ಹೇಳುತ್ತಾ ಇವತ್ತಿನ ದಿವಸ ಎಲ್ಲರೂ ಸೇರಿ ಈ ಪರತಗೌಡನವರು, ನಮ್ಮ ಇಷ್ಟಿ ಬಸವಣ್ಣನವರು, ಸಂಶಿ ಒಪ್ಪಲಾರು ಮತ್ತು ನಮ್ಮ ಹಿರಣ್ಣ ಕಮ್ಮನವರು ಏನಿದ್ರಿ ಎಲ್ಲಾ ಹಿರಿಯರ್ದು ಒಂದು ದೊಡ್ಡ ಟೀಮ ಒಂದು ಪೆನಾಲ್ ಮಾಡೈತಿ.
ರೈತ ಇವ್ರಷ್ಟು ಬರ್ತಾರೆ.
ಆ ಈ- ಇಲ್ಲಿ ಏನ ಇವತ್ತ ನಿರ್ದೇಶಕರಾಗಿ ಹೊಂಟಾರಲ್ಲ, ಅವ್ರು ಯಾರು ಒಂದು ಯಾವುದೇ ಒಂದು ಪಕ್ಷ ಮತ್ತು ಯಾವುದೇ ಒಂದು ಜಾತಿಗೆ ಸೀಮಿತವರಲ್ಲ.
ಫೋಟೋ ಹೊಡಿಲ್ಲ ಅಂದ್ರೆ.
ಅವರೆಲ್ಲರೂ ನಿಷ್ಪಕ್ಷತವಾಗಿ ರಾಮದುರ್ಗ ತಾಲೂಕಿಗೆ ಆದ ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ಒಂದು ಇಲೆಕ್ಷನ್ ಸ್ಪರ್ಧೆ ಮಾಡ್ಯಾರ. ಅದಕ್ಕೆ ಘಟಕ ಇದು ಕಡ್ಲಿಕೊಪ್ಪ ಗ್ರಾಮದ ಎಲ್ಲ ಹಿರಿಯರು ಏನೇನ ಸೇರ್ದಾರದಿರಿ ಮತ್ತು ಬೇರೆ ಹಿರಿಯರು ಅವ್ರಿಗೆ ಸಪೋರ್ಟ್ ಮಾಡಿ ಎಲ್ಲಾ ಓಟ್ಗಳನ್ನು ಈ ನಮ್ಮ ಭರತ್ಗೌಡನವರು ಮತ್ತು ವಿ ಬಿ ರೆಡ್ಡಿ ಅವರು ಬೆಲ್ಟ್ ಐತೆ, ಆ ಬೆಲ್ಟಿಗೆ ಓಟ್ ಹಾಕ್ಬೇಕು. ಅನ್ಯಾಯ ಆಗೋಲ್ಲಂಗೆ ಇನ್ನು ಮಾಡಿ ಸರಿಪಡಿಸೋದು ಕೆಲಸ ಇವರೆಲ್ಲರೂ ಮಾಡ್ತಾರೆ ಅಂತ ಹೇಳುತ್ತಾ ಇವತ್ತಿನ ದಿವಸ ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾಗಿ ಎಲ್ಲರಿಗೂ ನಾನು
ಯಾರು ಅನ್ನೋದು ಹೇಳ್ರಟ.
ಏನ್ ನಿಂತವ್ರು ಇಲ್ಲಿ? ಏನ್ ನಿಂತವ್ರು?
ಎಲ್ಲ ಹಿರಿಯರು, ಇದು ಯಾವುದು ಪಕ್ಷಾತೀತ ಮತ್ತು ಜಾತ್ಯತೀತ ರೀ.
ತಡಿ ತಡಿ ತಡಿ. ನಿಂತವ್ರೆಲ್ಲ ಕ್ಯಾಂಡಿಡೇಟ್, ಕುಂತವ್ರೆಲ್ಲ ಹಿರಿಯರ. ತಡಿ ತಡಿ, ಅವ್ಗೆ ಹೇಳ್ತಾನೆ ತಡಿ, ಕಡ್ಡಿ ಕುಬ್ರಿಗೌಡಿಗೆ ಹೇಳ್ತೀನಿ.
ಆಮೇಲೆ ಏನ ಹೇಳ್ತೀನಿ ನೋಡ್ರಿ, ಇವ್ರೆಲ್ಲ ನಿಂತ ಕ್ಯಾಂಡಿಡೇಟ್ಗಳು.
ನಿಂತವ್ರೆಲ್ಲ ಕ್ಯಾಂಡಿಡೇಟ್, ಕುಂತವ್ರೆಲ್ಲ ಹಿರಿಯರ.
ನನಗೆ ಗುರ್ತೈತಿ.
ಹೆಸರು ಬೇಕಂತ ಇಲ್ಲಿ.
ಅನ್ನಾರ ಈಗ ಏನಾಗೈತಿ, ನಾಮಿನೇಷನ್ ಮಾಡೋದು ಡೇಟ್ ಐತಿ ರೀ.
ಹೆಸರು ನಮಗೆ ಕ್ಯಾಂಡಿಡೇಟ್ ಬೇಕು.
ಆ ನಾಮಿನೇಷನ್ ಮುಗಿದ್ಮೇಲೆ ನಿಮ್ಗೆ ಕ್ಯಾಟ್ಲಾಗ್ ಮುಖಾಂತರ ಅವ್ರ ಫೋಟೋ ಮುಖಾಂತರ ಎಲ್ಲಾ ತಂದು ಮತ್ತೊಮ್ಮೆ ನಿಮ್ಮ ಹಿರಿಯರಲ್ಲಿ ಕೈಕಾಲು ಬಿದ್ದ ನಾವು ಓಟ್ ಕೇಳಕ್ ಬರ್ತೀವ್ರಿ.
ಯಾಕಂದ್ರೆ ಈಗಾಗಲೇ ಮೂರ್ನಾಲ್ಕು ಮಂದಿ ತಕ್ಕೊಳ್ಳೋದಾರ ತಕ್ಕೊಳ್ಳೋದಾರ ಅವ್ರು ಬಿಟ್ಟು ಹೋಗ್ಬೇಕಂತ.
ಇನ್ನೊಮ್ಮೆ ಬರ್ತೀವಿ ಮತ್ತೆ ನಿಮ್ಮ ಊರಿಗೆ. ಪೂರ್ತಿ ಈಗ ಎಲೆಕ್ಷನ್ ನಾಮಿನೇಷನ್ ಕಂಪ್ಲೀಟ್ ಆದ್ಮೇಲೆ ನಿಮ್ಮ ಊರಿಗೆ ಬಂದ ಎಲ್ಲಾ ಹಿರಿಯರ ಕೈಕಾಲು ಬಿದ್ದು ಹೇಳ್ತೀವಿ ಈ ಸರ್ತಿ. ಯಾಕಂದ್ರೆ ಬದಲಾವಣೆ ಆಗ್ಬೇಕಾಯ್ತು ರಾಮದುರ್ಗ. ಯಾಕಂದ್ರೆ ರಾಜಕೀಯ ತಿರುವು ಭಾಳ ಕೆಟ್ಟ ಹೊಂಟೈತಿ. ಅದು ಏನಾಗತ್ತದಂದ್ರೆ ಅದು ಹೇಳಕ್ ಅಲ್ಲಿ ಆ ಟ್ಯಾಪ್ ಆಗತ್ತೈತಿ. ಅದಕ್ಕೆ ಎಲ್ಲಾ ಕಡ್ಲಿಕೊಪ್ಪ ಹಿರಿಯರು ಈ ಸರ್ತ ನಮ್ಮ ಭರತ್ಗೌಡನಾರ ಏನದಾರಲ್ಲ, ಬಿ ಬಿ ರೆಡ್ಡಿ ಅವ್ರ ಅನ್ನೋದು ಅಜ್ಜಾರ್ದ ಅದ್ರ ಹೆಸರು ಉಳಿಬೇಕಾದ್ರೆ ಆ ಅಜ್ಜಾರ್ ಕಟ್ಟಿದ ಒಂದು ಫ್ಯಾಕ್ಟ್ರಿ ಅದು ಎಲ್ಲಾ ರೈತರಿಗೆ ಸಂಬಂಧಪಟ್ಟ ಫ್ಯಾಕ್ಟ್ರಿ ಆಗ್ಬೇಕಾದ್ರೆ ನೀವು ಎಲ್ಲರೂ ಸಂಬಂಧಪಟ್ಟ ಏನು ಸೇರ್ದಾರದ್ರಿ ಎಲ್ಲರೂ ಆ ಪೆನಲ್ ಓಟ್ ಹಾಕಿ ಎಲ್ಲಾ ಹದಿನಾರು ಅಭ್ಯರ್ಥಿ ಗೆಲ್ಸೋಂಥ ಕೆಲಸ ನೀವೇನಾರು ಮಾಡ್ತೀರ ಅಂತ ಹೇಳಿ ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ತೀನಿ. ಎಲ್ಲರಿಗೂ ಇಲ್ಲಿ ಕೂಡಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಭಾಗಿಯಾದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹಾರ್ದಿಕ ಅಭಿಮಾನದ ಅಭಿನಂದನೆ ತಿಳಿಸುತ್ತೀನಿ.
ಸಮಸ್ತ ಕರಡಿಕೊಪ್ಪ ಗ್ರಾಮದ ಗುರು ಹಿರಿಯರು ಆತ್ಮೀಯರು ನಾನು ನಮಸ್ಕಾರವನ್ನು ತಿಳಿಸುತ್ತಾ, ಬರುವ ಸೆಪ್ಟೆಂಬರ್ ಹದಿನಾಲ್ಕರಂದು ಶ್ರೀ ದನಲಕ್ಮಿ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ಬಿದ್ದಿದ್ದು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಕಳೆದ ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ರಾಮದುರ್ಗ ತಾಲೂಕಾ ಸುತ್ತಮುತ್ತ ತಾಲೂಕು ಕೂಡಿಕೆ ಒಟ್ಟು ಹತ್ತೊಂಬತ್ತು ಸಾವಿರ ಜನ ನಾವು ಕಾರ್ಖಾನೆ ಸದಸ್ಯರಿದ್ದೀವಿ. ಆದ್ರೆ ಮತದಾನದೊಳಗೆ ಏನಾಯಿತು, ಕೇವಲ ನಾಲ್ಕು ಸಾವಿರದ ಎರಡುನೂರು ಮಂದಿಗೆ ಅಷ್ಟೇ ಮತದಾನಕ್ಕೆ ಅವಕಾಶ ಕೊಟ್ಟರು. ಯಾಕಂದ್ರೆ ಹತ್ತೊಂಬತ್ತು ಸಾವಿರ ಮಂದಿ ಕೊಟ್ಟಿದ್ರು ಮನೆಗೆ ಹೋಗ್ತೀವಿ ಅನ್ನೋದು ಗೊತ್ತಾತವ್ರು. ಯಾಕಂದ್ರೆ ಏನೇನು ಮಾಡ್ಯಾರ ಅವ್ಯವಹಾರ ಅನ್ನೋದು ಎಲ್ಲರಿಗೂ ಗೊತ್ತೈತೆ ತಾಲೂಕಿನಾಗ. ಆ ಉದ್ದೇಶದಿಂದ ಅವ್ರು ಏನು ಮಾಡಿದ್ರು, ನಮ್ಮನ್ನೆಲ್ಲ ಹದಿನೈದು ಸಾವಿರ ಮಂದಿನ ಆ ಬ- ಮತದಾನದಿಂದ ಅವಕಾಶ ವಂಚಿತರು ಮಾಡಿದ್ರು. ಅದ್ರ ಮೊದಲು ನೀವು ತಿಳ್ಕೊಬೇಕು, ಯಾಕೆ ನಮಗೆ ಮತದಾನ ಬರಲಿಲ್ಲ, ಯಾಕೆ ನಮ್ಮ ಮತದಾನ ಕೊಟ್ಟಿಲ್ಲ ಅಂತ ಬಂದಾಗ ಕೇಳ್ರಿ ನೀವು. ಬರೀ ಹೇಳ್ತಾರೆ ನಾನು ನಂದು ನಂದು ನಾನು ನಾನು ಅವಂದು ಅಲ್ಲದು ಆಸ್ತಿ ನಿಮ್ದದು. ಏನು ನೀವು ಶೇರ್ ತೊಗೊಂಡಿರಿ ನಿಮ್ಮ ಆಸ್ತಿ ಅದು. ನಾನು ನಾನು ನನ್ನಿಂದ ಸಕ್ಕರೆ ಕೊಟ್ಟು ನನ್ನಿಂದ ಸಕ್ಕರೆ ಸಕ್ಕರೆ ಯಾವಾಗ ಕೊಟ್ಟರು ಏಳು ವರ್ಷ ಆದಮೇಲೆ ಕಾರ್ಖಾನೆ ಒಪ್ಪಂದ ಮಾಡ ಕಾರ್ಖಾನೆ ಜೆ ಎಮ್ ಆರ್ ಪ್ಯಾರಿ ಅವರಿಗೆ ನಾವು ಒಪ್ಪಂದ ಬಾಡಿಗೆ ಕೊಡಬೇಕಾದ್ರೆ ಇಪ್ಪತ್ತೈದು ವರ್ಷದೊಳಗೆ ಬಾಡಿಗೆ ಕೊಟ್ಟಿದ್ವಿ ನಾವು. ಒಂದು ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ಅವರಿಂದ ನಮಗೆ ಬಾಡಿಗೆ ಬರಬೇಕು ಪ್ರತಿ ವರ್ಷ ಹಂತ ಹಂತವಾಗಿ ಅದು ರೇಟ್ ಇದು ಮಾಡಿದ್ರು ಅವರು, ಒಂದು ಇಷ್ಟು ಅಮೌಂಟ್ ಕೊಡಬೇಕು ಅಂತೇಳಿ. ಆ ರೊಕ್ಕ ಬಂದಬೇಕಾದ್ರೆ ಏಳು ವರ್ಷದಲ್ಲಿ ಸಕ್ಕರೆ ಕಾರ್ಖಾನೆ ಸಾಲ ಪೂರ್ತಿ ಇದಾಗುತ್ತೆ, ಖುಲ್ಲಾ ಆಗುತ್ತೆ. ಆಮೇಲೆ ನಾವು ಏನು ಡಿವಿಡೆಂಟು ಅದು ಕೊಡಬೇಕಂತ ಕಾನೂನು ಇತ್ತು. ಆದ್ರೆ ಇವ್ರು ಏನು ಮಾಡಿದ್ರು, ಚುನಾವಣೆ ಎರಡು ಸಾವಿರದ ಹತ್ತರಲ್ಲಿ ಬಂದವರು ಒಮ್ಮೆ ಏ ಯಾ ಶೇರ್ ತೊಗೊಂಡಿರಿ, ಏನು ನಿಮ್ಗೆ ಲಾಭ ಸಿಕ್ಕಿಲ್ಲ ಅನ್ಕೊಂಡು ಜನರು ಪ್ರಚೋದನೆ ಮಾಡಿ ಚುನಾವಣೆಯಲ್ಲಿ ಕೊಟ್ಟು ಓಟ್ ಮುಖಾಂತರ ಆರಿಸಿ ಬಂದರು. ಎರಡು ಸಾವಿರದ ಹದಿನೈದರಂತರೂ ಹಂಗೆ ಮಾಡಿದ್ರು. ಈಗ ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿದ್ರು, ನಮ್ಗೆ ವಂಚನೆ ಮಾಡಿ ತಮ್ಮ ಈಗೇನು ಕೆಲವು ಮಂದಿ ಡೈರೆಕ್ಟರ್ ಅದಾರ, ತಮ್ಮ ತಮ್ಮ ಕುಟುಂಬದ ಸದಸ್ಯರು ತಮ್ಮ ಆತ್ಮೀಯರಷ್ಟೇ ಕರ್ಕೊಂಡು ಮತದಾನ ಯಾದಿ ತಯಾರು ಮಾಡಿ ಈ ಚುನಾವಣೆ ಎಲ್ಲರಿಗೂ ಹೊರಗಿಟ್ಟು ಚುನಾವಣೆ ಮಾಡ್ಕೊಂಡು ಹೊರಗೆ ಗೆಲ್ಕೊಂಡ್ಬಂದ್ರು. ಈಗೂ ಕೂಡ ಅದನ್ನೇ ಮಾಡಾಕತ್ತಿದ್ರು ಅವ್ರು. ಆದ್ರೆ ಒಂದು ಕೇಂದ್ರ ಸರ್ಕಾರದ ಒಂದು ಸುಪ್ರೀಂ ಕೋರ್ಟು, ರಾಜ್ಯ ಸರ್ಕಾರದ ಒಂದು ಕಾನೂನು ಬದಲಾಗಿ ಈ ಸಲ ಹತ್ತೊಂಬತ್ತು ಸಾವಿರಗೆ ಜನರಿಗೆ ಎಲ್ಲರಿಗೂ ಮತದಾನ ಬಂದದ್ದು. ಎಲ್ಲರೂ ಏನು ನಿಮ್ಮ ಊರಾಗ ಅದ ನಾಲ್ಕು ಮಂದಿ ಹೋದ ಸಲ ಎಷ್ಟು ಬಂತಿರಿ ಗೌಡ್ರ?
ಕಡಿಮೆ ಇತ್ತು.
ಅದ ರೀ ಎಲ್ಲ ತಾಲೂಕು, ನಮ್ಮ ತಾಲೂಕಲ್ಲಿ ಕೇವಲ ಇಪ್ಪತ್ತ್ಮೂರು ನೂರು ಮಂದಿಗೆ ಅಂತ
ಅದೊಂದು ಏನೋ ರೂಲ್ಸ್ ಇತ್ತಲ್ರಿ, ಎರಡು ಸಲ ಸಹಿ ಆದ್ರ ಜನರಲ್ ಮೀಟಿಂಗ್ ಸಹಿ ಮಾಡ್ಲಾರ.
ಅಲ್ಲಿ ಅಲ್ಲ, ಮೀಟಿಂಗ್ ಹೋದ್ರೆ ಹೆಸರೇ ಇಲ್ಲ ಅದ್ರೊಳಗೆ, ಮೀಟಿಂಗ್ ಇಲ್ದಾರ ಹೆಸರು ಅದ.
ಅಲ್ರಿ, ನಾನ ಸಹಿ ಮಾಡಿದ್ರೆ ನಮ್ಮ ಓಟ್ ಇದ್ದಿಲ್ಲ.
ಇಲ್ಲ, ಸತ್ತಾರ ಅಷ್ಟು ಅದಾರ ಅದ್ರಾಗ.
ಸತ್ತಾರ. ಈಗ ನಾವು ಹೋದಾರ್ದು ನಮ್ಮನ್ನ ಇಲ್ಲಿ ಮತದಾರ ಇದ್ರೊಳಗೆ ಅಂದ್ರೆ ಯಾರು ನಿಂದಿರ್ತಾರೆ, ಯಾರು ನಮ್ಮ ವಿರುದ್ಧ ಓಟ್ ಹಾಕ್ತಾರೆ ಅಂತವ್ರೆಲ್ಲ ತೆಗೆದು ಬಿಡ್ತಾರೆ. ಹಿಂಗೆಲ್ಲ ಅನ್ಯಾಯ ಮಾಡ್ಕೊತ ಬಂದಾರ. ಕಾರ್ಖಾನೆ ನಿಮ್ದು ಇದು, ಯಾರ್ದು ಸ್ವತಂತ್ರ ಇದು. ಕಾರ್ಖಾನೆ ಸಹಕಾರ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದು ಒಳ್ಳೆಯ ಕಾರ್ಖಾನೆ ಇದೆ, ಒಳ್ಳೆಯ ರೀತಿಯಿಂದ ನಿಮ್ಗೆ ಬೆಲೆ ಕೊಡ್ತಾರೆ, ಒಳ್ಳೆಯ ರೀತಿಯಿಂದ ತೂಕ ಸಿಗ್ತದೆ. ಬೇಕಾದ ಕಾರ್ಖಾನೆಗೆ ಹೋಗಿ ನೀವು ನಾವು ಒಪ್ಪಂದ ಮಾಡ್ಕೊಂಬಂದು ಬಾಡಿಗೆ ಕೊಡಬೇಕಾದ್ರೆ ಎಲ್ಲರೂ ಕೇಳಿ ಕೇಳಿ ಒಳ್ಳೆಯ ಫ್ಯಾಕ್ಟ್ರಿ ಕೊಟ್ಟಿವಿ. ಇಡೀ ಜಿಲ್ಲಾದಾಗ ಹೈಯೆಸ್ಟ್ ಕೃಷಿ ಮಾಡ್ತಾರೆ, ಒಳ್ಳೆಯ ರೀತಿಯಿಂದ ಹೆಸರು ಐತಿ. ಶೇರ್ ಮತ್ತು ಪೇಮೆಂಟ್ ಸಾಕು, ನೀವು ಕಬ್ಬು ಗಳಿಸಿ ಕೂಡಲೇ ಆಗಿಂದಾಗ ಇಮಿಡಿಯೇಟ್ ಹಾಕ್ತಾರೆ ಅವ್ರು. ಈ ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಾದ್ರೆ ಶೇರ್ ತೊಗೊಳಕ್ಕೆ ಜನರ ಕಡೆ ದುಡ್ಡು ಇದ್ದಿಲ್ಲ, ರೈತರ ಕಡೆ. ಯಾಕ್ರಿ ಗೌಡ್ರೆ,
ಇದು ಹಿರೇಟಿ ಅಜ್ಜಾರನ್ನ ನೆನ್ಸುದ್ರಿ ಇದಕ್ಕೆ.
ಶೇರ್ ತೊಗೊಳಕ್ಕೆ ನಮ್ಗೆ ಕಿಸೆ ದುಡ್ಡಿಲ್ಲ, ಬರಗಾಲ ಎಲ್ಲಿದ್ರಿ, ನಮ್ಮ ಕಡೆ ಕಬ್ಬ ಇಲ್ಲ, ನಮ್ಗೆ ಶೇರ್ ತೊಗೊಂಡು ಏನು ಮಾಡೋರು? ಶೇರ್ ನಾವು ಇಲ್ಲಿ ಬಂದ್ರೆ ಶೇರ್ ತೊಗೊಳಕ್ಕೆ ತಗೋರಲ್ಲಿ ಬಂದ್ರೆ ನಮ್ಮ ನೋಡ್ಕ್ಯಾರ ಓಲ್ ಹೋಗ್ತಿದ್ರು, ಎಲ್ಲಿ ನನ್ಗೆ ಶೇರ್ ಹಾಕ್ತಾರಂತ ಹೇಳಿ. ಕಡೆಗೆ ಏನು ಮಾಡಿದ್ವಪ್ಪ, ಸೊಸೈಟಿ ಮುಖಾಂತರ ಕೇವಲ ಒಂದು ನೂರಷ್ಟು ತುಂಬಿಸ್ಕೊಂಡ್ವಿ. ಅವಾಗ ನಾವು ಐದು ಸಾವಿರ ರೂಪಾಯಿ ಡಿ ಸಿ ಸಿ ಬ್ಯಾಂಕ್ನಿಂದ ಮಂಜೂರು ಮಾಡಿಸ್ಕೊಂಡು ಸೊಸೈಟಿ ಮುಖಾಂತರ ಇದನ್ನು ಮಾಡಿಸಿದ್ವಿ. ಅದು ಕೂಡ ಸಾಲ ಮನ್ನಾದ ಅವು ಸೂಟ್ ಆದವು, ಪುಕ್ಕಟ ಸೇರೋರು.
ಅವು ಐದು ಸಾವಿರ ರೂಪಾಯಿ ಸೂಟ್ ಆಗ್ಯಾವ, ಸೂಟ್ ಆಗ್ಯಾವ. ಅವು ಸೂಟ್ ಆಗ್ಯಾವ.
ಈ ಅವಾಗ ಇವ್ರು ಏನೂ ಇದ್ದಿದ್ದಿಲ್ಲ ಇವರು. ಯಾವಾಗ ಈಗೇನು ಬಂದು ನಾನು ನಂದು ಅಂತ ಹೇಳ್ತಾರಲ್ಲ, ಏನೂ ಇದ್ದಿದ್ದಿಲ್ಲ ಇವರು. ಲೀಸ್ ಕೊಡಬೇಕಾದ್ರೂ ಏನೂ ಇದ್ದಿದ್ದಿಲ್ಲ ಇದು. ಸನ್ಮಾನ್ಯ ಸುಮ್ಮನೆ ದೇವೇಗೌಡರು ಕುಮಾರಸ್ವಾಮಿ ಕೃಪಾದಿಂದ ಏನೋ ಒಂದು ನಮ್ಮ ತಾಲೂಕಿಗೆ ಒಳ್ಳೆ ಮಾಡಿದ್ರು ಅವರು. ಒಳ್ಳೆ ಒಳ್ಳೇದೇನು ಮಾಡಿದ್ರೆ ನೆನೆಸ್ಬೇಕಾಗತ್ತೆ ನೀವು ಯಾವತ್ತು. ಅದಕ್ಕೆ ಈಗ ಏನು ಸಕ್ಕರೆ ಕೊಡ್ತೀನಿ ಸಕ್ಕರೆ ಕೊಡ್ತೀನಿ ನನ್ನಿಂದ ಅಂತಾರೆ, ಅವ್ರು ರೊಕ್ಕಲ್ಲ ಅದು. ಬಾಡಿಗೆ ಹಿಂದೆ ಏನು ಒಪ್ಪಂದ ಮಾಡ್ಕೊಂಡು ಬಾಡಿಗೆ ಕೊಡು ಮುಂದೆ ಏನು ಕಮಿಟಿ ಇತ್ತು, ಅವ್ರು ಈ ರೀತಿ ಮಾಡಿದಾರೆ. ಇಪ್ಪತ್ತೈದು ವರ್ಷ ತನಕ ಯಾರಿಗೂ ಏನು ಏನು ಮಾಡೋಕ್ಕಾಗೋದಿಲ್ಲ. ಆ ಬಂದ ರೊಕ್ಕದ ಇವ್ರು ಸಕ್ಕರೆ ಕೊಡ್ತಾರೆ, ಅವ್ರ ರೊಕ್ಕ ಅಲ್ಲ ಅದು ಸಕ್ಕರೆ ಕೊಡಾಕ. ನಮ್ಮ ರೊಕ್ಕ ಅವ್ರೇನು ಇನ್ನೋವಾ ಗಾಡಿ ಒಳಗೆ ಗಂಡ ಹೆಂಡತಿ ಮಕ್ಳು ಅಡ್ಡಾಡ್ತಾರಲ್ಲ, ಅದು ಉರ್ಯಾಡ ನಮ್ಮ ಖರ್ಚಿನೊಳಗೆ ಅಡ್ಡಾಡ್ತಾರೆ ಅವ್ರು. ಅದಕ್ಕೆ ನೀವೆಲ್ಲ ವಿಚಾರ ಮಾಡಿರಿ, ಈ ಸ್ವಲ್ಪ ಎಲ್ಲ ಬದಲಿ ಮಾಡಿರಿ.
ಯಾಕಂದ್ರೆ ಬದಲಾವಣೆ ಇದ್ರೆ ನಿಮಗೂ ಗೊತ್ತಾಗ್ತದೆ. ಈ ಮೂರು ಸಲ ಅವ್ರಿಗೆ ಕೊಟ್ರಿ, ಏನು ಅನುಭವ ಆಗೈತಿ ನಿಮಗೂ ಗೊತ್ತೈತಿ. ಲಗ ನೀವು ಕಬ್ಬು ಕಳ್ಸಕ್ಕಂತ ನಿಮ್ಮ ಫ್ಯಾಕ್ಟ್ರಿ ನಿಮ್ಗೆ ಗ್ಯಾಂಗ ಸಿಗೋದಿಲ್ಲ ನಿಮ್ಗೆ. ಯಾಕೆ ಗ್ಯಾಂಗ್ ಸಿಗೋಲ್ಲ ಅಂತಂದ್ರೆ ಅವ್ರು ಏನು ಸದಸ್ಯರು ಅದಾರ ಆಡಳಿತ ಮಂಡಳಿ ಒಳಗೆ, ಅವ್ರ ಸಂಬಂಧಿಕರು ಅವ್ರು ಅವರೇ ಬರೀ ಹೋಗೋದು. ಬೇರೆ ಸಾಮಾನ್ಯ ರೈತರು ಹೋದ್ರೆ ಅವ್ರು ಲಗಾನಿ ಕೊಡೋಕೆ ಆಗೋದಿಲ್ಲ. ಆ ನಮೂನಿ ಲಾಸ್ಟಿಗೆ ಕಳಿಸ್ತಾರ, ಲಗಾನಿ ಕೊಡೋಕೆ ಒಲ್ಲೆ ಅಂತಿರ್ತಾರೆ. ಅದಕ್ಕೆ ಇವೆಲ್ಲ ವಿಚಾರ ಮಾಡಿ ಬದಲಾವಣೆ ಮಾಡಿರಿ. ಬದಲಾವಣೆ ಇದ್ದರೆ ನಿಮಗೆ ಗೊತ್ತಾಗತ್ತೆ ಅವ್ರು ಏನು ಮಾಡ್ಯಾರ ಇವ್ರು ಏನು ಮಾಡ್ಯಾರ ಅಂತೇಳಿ. ಅದಕ್ಕೆ ಒಂದು ಸ್ವಲ್ಪ ಬದಲಾವಣೆ ಮಾಡಿ ನಮ್ಮ ಎಲ್ಲ ಪೆನಾಲ್ದ ಏನು ಹದಿನಾರು ಮಂದಿಗೆ ನೀವು
ಎಲ್ಲ ಜೊತೆ.
ಇದು ಪಕ್ಷಾತೀತ ಐತ್ರಿ. ಜೆ ಡಿ ಎಸ್ ಪಕ್ಷ ಇರೋದ್ರ, ಕಾಂಗ್ರೆಸ್ ಬಿ ಜೆ ಪಿ ಇದ್ರ ಪಕ್ಷ ಇಲ್ಲದವರು ಅದಾರ ಇದ್ರೊಳಗೆ, ಯಾರೂ ಸೀಮಿತ ಇಲ್ಲ ಇದು. ಅದಕ್ಕೆ ಅನುಕೂಲ ಮಾಡಿಕೊಡ್ರಿ ನಮಗೆ. ಮುಂದೆ ನಮಗೂ ಮಾಡಕ್ಕೆ ಅನುಕೂಲ ಮಾಡಿಕೊಡ್ರು. ಏನಾದರೂ ಒಂದು ನಾವು ಫ್ಯಾಕ್ಟ್ರಿ ಇನ್ನೂ ಬೆಳೀಲಿ ಅಂತ ಆಸೆ. ಯಾಕಂದ್ರೆ ಇನ್ನೂ ಇಥನಾಲ್ ಘಟಕವನ್ನು ಮಾಡಬೇಕು, ಡಿಸ್ಟಿಲರಿ ಮಾಡಬೇಕು. ಅವು ಮಾಡಿದ್ರಂದ್ರೆ ಕಬ್ಬಿಗೆ ರೇಟ್ ಹೆಚ್ಚು ಕೊಡ್ತಾರೆ. ಈಗ ಬರೀ ಏನಪ್ಪ ಅಂದ್ರೆ ವಿದ್ಯುತ್ ಉತ್ಪಾದನಾ ಘಟಕ ಒಂದಿದೆ, ಆಮೇಲೆ ಸಕ್ಕರೆ ಇದೊಂದು ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಲೇಟ್ ಆತಂತ ನಾನಾ ಮಾಡಿ ಅದು ಅವ್ರು ಲೇಟ್ ಅಲ್ಲ, ಕೇಂದ್ರ ಸರ್ಕಾರ ಒಂದು ಕಾನೂನು ಬಂತು, ನೀವು ಕೇವಲ ಸಕ್ಕರೆ ಕಾರ್ಖಾನೆ ಮಾಡಿದರೆ ಅದರಿಂದ ಏನು ನಾವು ಲೈಸೆನ್ಸ್ ಕೊಡೋದಿಲ್ಲ, ನೀವು ವಿದ್ಯುತ್ ಉತ್ಪಾದನಾ ಘಟಕ ಮಾಡಿದರೆ ಮಾತ್ರ ನಾವು ಲೈಸೆನ್ಸ್ ಕೊಡ್ತೀವಿ ಅಂತ ಎರಡು ಸಾವಿರ ಎರಡರಲ್ಲಿ ಮತ್ತೆ ಬದಲಾವಣೆ ತಂದರು. ಅವಾಗ ಮತ್ತೆ ಶೇರ್ ಕಲೆಕ್ಷನ್ ಸಂಬಂಧ ಮತ್ತೆ ಅಡ್ಡಾಡಿದ್ರು ನಾವು. ಹಿಂಗಾಗಿ ಅವೆಲ್ಲ ಶೇರ್ ಕೊಡ್ಬೇಕಾದ್ರೆ ಮೂರು ಕೋಟಿ ರೂಪಾಯಿ ಶೇರ್ ಕೊಡು, ಕಾರ್ಖಾನೆ ಲೇಟ್ ಆಗಿದ್ದಕ್ಕೆ ಶೇರ್ ಕೊಡೋಕ್ಕೂ ಒಲ್ಲೆ ಅಂದ್ರು. ಮತ್ತು ಬೇರೆ ಬೇರೆ ಕಡೆಯಿಂದ ತಂದು ಕೇರ್ ಅದನ್ನು ಶೇರ್ ಕಲೆಕ್ಷನ್ ಮಾಡಿ ಫ್ಯಾಕ್ಟ್ರಿ ಅದು ತುಂಬಿದ ಮೇಲೆ ನಮ್ಗೆ ವಿದ್ಯುತ್ ಯೂನಿಟ್ ವಿದ್ಯುತ್ ಸಹಿತ ಅವರೇ ಉತ್ಪಾದನೆ ಮಾಡಿಕೊಡ್ತಾರೆ. ವಿದ್ಯುತ್ ಕೆ ಬಿನ ತೊಗೊಳೋದಿಲ್ಲ ಅವ್ರು, ಭಾಳ ಕೆ ಬಿಗೆ ಅವ್ರು ಕೊಡ್ತಾರೆ, ಅದು ಅವ್ರ ಫಾಯ್ದೆ ಐತಿ. ಇದೆಲ್ಲ ಹಿಂದಿನ ಕಾಲದಾಗ ಆಗಿದ್ದು. ಈಗ ನಾ ಮಾಡಿ ನಾ ಮಾಡಿ ನನ್ನಿಂದ ಅಂತೇನು ಅಲ್ಲದು, ಹಿಂದೇನು ಒಪ್ಪಂದ ಮಾಡ್ಕೊಂಡ್ರೆ ಆ ಇದ್ರ ಮೇಲೆ ಹೊಂಟೈತಿ. ಇನ್ನೂ ಎಂಟು ವರ್ಷ ತನಕ ಅವ್ನು ಏನೂ ಮಾಡಕ್ಕೆ ಬರೋದಿಲ್ಲ. ನಮ್ಮ ಅವ್ರದ್ದೇನು ಹಿಂದೆ ಒಪ್ಪಂದ ಐತೆ ಆ ಪ್ರಕಾರ ಹೋಗೋದು. ಈ ಪೆನಾಲಕ್ಕೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮೆಲ್ಲರಿಗೂ ಕರೆಕ್ಟ್.
ಹಿರೇರೆಡ್ಡಿ ಸರ್ಕಾರಗೆ.